ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೋದಿಜಿ ಆಪ್ ಮುಜೆ ಹರಾ ನಹಿ ಸಕ್ತೆ, ಆಪ್ ಮುಜೆ ಹರಾನೆ ಕೆ ಲಿಯೆ ಔರ್ ಏಕ್ ಜನ್ಮ ಲೇನಾ ಪಡೇಗಾ ಹಾಗಂತ ಅಟ್ಟಹಾಸದಿಂದ ಹೇಳ್ತಾ ಇದ್ರು ArvindKejriwal. ಯಾವ ಮಟ್ಟಿಗೆ ಅವರ ವಿಕಟನೆಗೆ ಇರ್ತಿತ್ತು, ಯಾವ ರೀತಿಯ ದುರಹಂಕಾರ ಇತ್ತು, ಎಂಥ ಅಹಂಕಾರ ಇತ್ತು ಅಂದರೆ ಭಾರತದ ರಾಜಕಾರಣದಲ್ಲಿ ಆ ರೀತಿ ಮಾತನಾಡಿದವರ ಸಂಖ್ಯೆ ತೀರ ಕಮ್ಮಿ. ಈತ ಹೀಗೆ ಮಾತಾಡಲಿಕ್ಕೆ ಕಾರಣವಿತ್ತು. ಯಾವ ದಿಲ್ಲಿಯ ವಿಧಾನಸಭೆ ಇದೆ, ಅಲ್ಲಿ ಈತನಿಗೆ ಎಂಥ ಮೆಜಾರಿಟಿಯನ್ನು ದಿಲ್ಲಿ ಜನ ಕೊಟ್ಬಿಟ್ಟಿದ್ರು ಅಂದರೆ ಎದುರುಗಡೆ ಅಪೋಸಿಷನ್ ಪಾರ್ಟಿನೇ ಇರಲಿಲ್ಲ. ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಈತ ಅಲ್ಲಿ ಅಧಿಕಾರವನ್ನು ನಡೆಸಿದಂಥ ವ್ಯಕ್ತಿ. ಇದೇನಾಗ್ಬಿಡ್ತು ಆತನಿಗೆ ಅಂದರೆ, ನನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ, ಕಾಂಗ್ರೆಸ್ ಅಂತೂ ಹೇಳ ಹೆಸರಿಲ್ಲದೆ ಹೊರಟೋಗತ್ತೆ, ಭಾರತೀಯ ಜನತಾ ಪಾರ್ಟಿಗೆ ನಾನು ಮಾಡುವಂಥ ರ್ಯಾಕೆಟನ್ನು ಮಾಡಲಿಕ್ಕಾಗೋದಿಲ್ಲ, ನಾನು ಕೊಟ್ಟಂಥ ಆಮಿಷಗಳನ್ನು ಅವರು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಮತ್ತು ನಾನು ಮಾಡಿದಂಥ ಜುಗ್ಗಿ ಝೋಪಡಿ ಜನರು ಕರ್ಕೊಂಬಂದು ಯಾವ ವೋಟರ್ IDಗಳನ್ನು ಮಾಡಿಸಿದನೋ ಅದರಿಂದ ಭಾರತೀಯ ಜನತಾ ಪಾರ್ಟಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಖಚಿತತೆಯಲ್ಲಿ, ಅಷ್ಟು ಆತ್ಮವಿಶ್ವಾಸದಲ್ಲಿ, ಅಷ್ಟು ದೃಢತೆಯಲ್ಲಿ ಆತ ಹೇಳ್ತಾ ಇದ್ದ. ಬಹುಶಃ ನರೇಂದ್ರ ಮೋದಿ ಅವರು ಗಡ್ಡದೊಳಗೆ ಆವಾಗ ನಗ್ತಾ ಇದ್ರು ಅಂತ ನನಗನ್ಸತ್ತೆ. ನಾವು ನೋಡಿದವರಿಗೆ ಕೂಡ ಈತನ ಅಹಂಕಾರ, ಈತನ ಅಟ್ಟಹಾಸ, ಈತನ ಮಾತಿನ ಶೈಲಿ ನೋಡಿದಾಗ ಈತನನ್ನು ಸೋಲಿಸೋದು ಹೆಂಗೆ ನರೇಂದ್ರ ಮೋದಿ ಅವರು ಅಂತ ಭಾಳ ಸಲ ಅನಿಸಿದ್ದುಂಟು. ಕಾಲಾಯ ತಸ್ಮೈ ನಮಃ, ಮುಂದೇನಾಯಿತು ಅಂತ ತಮಗೆ ಗೊತ್ತಿದೆ. ಈಗ ಯಾರಾದರೂ ArvindKejriwal ಎಲ್ಲಿದ್ದಾರೆ ಅಂತ ಯಾರಾದರೂ ಕೇಳಿದ್ದು ನೋಡಿದ್ದೀರಾ? ಅಥವಾ ArvindKejriwal ಏನು ಮಾಡ್ತಾ ಇದ್ದಾರೆ ಅಂತ ಯಾರಾದರೂ ಪ್ರಶ್ನೆ ಮಾಡ್ತಾ ಇದ್ದಾರಾ? ArvindKejriwal ಹೆಸರು ಎಲ್ಲಿಯಾದರೂ ರಾಜಕೀಯ ಪಡಸಾಲೆಯಲ್ಲಿ ಪ್ರಸ್ತಾಪ ಆಗ್ತಾ ಇದೆಯಾ? ಹೋಗಲಿ, ArvindKejriwal ಎಲ್ಲಿಯಾದರೂ ಅಗ್ರೆಸಿವ್ ಆಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರಾ? ಅಥವಾ ArvindKejriwal ಪಕ್ಷವನ್ನು ಸಂಘಟನೆ ಮಾಡ್ತಾ ಇರುವಂಥ ಸುದ್ದಿಗಳಾದರೂ ಎಲ್ಲಿಯಾದರೂ ಕಂಡಿದ್ದೀರಾ? ಎಲ್ಲಿಯೂ ಕೂಡ ಅವರ ಹೆಸರಿಲ್ಲ. ರಾಜಕೀಯದಲ್ಲಿ ಹಾಗೆಯೇ, ಯಾವ ವ್ಯಕ್ತಿ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿರ್ತಾನೋ ಆ ವ್ಯಕ್ತಿ ಸ್ವಲ್ಪ ಸಮತೋಲನವನ್ನು ಕಳ್ಕೊಂಡ್ರೆ ಹೋಗುವುದೇ ಪ್ರತಾಪಕ್ಕೆ. ಎಲ್ಲಿ ಮಧ್ಯದಲ್ಲಿ ಬಂದು ನಿಂತ ಹಾಗೆಲ್ಲ ಇರೋದಿಲ್ಲ. ಒಂದೋ ತ್ರಿಶಂಕು ಸ್ವರ್ಗ, ಇಲ್ಲದೆ ಹೋದರೆ ಪೂರ್ತಿ ಬರ್ಬಾದ್, ಆ ಸ್ಥಿತಿ ಆಗ್ಬಿಡುತ್ತೆ. ಅರವಿಂದ್ ಕೇಜ್ರಿವಾಲ್ಗೆ ತನ್ನನ್ನು ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ಅಹಮಿಕೆ ಇತ್ತಲ್ಲ, ಅದು ನುಚ್ಚು ನೂರಾಗಿ ಹೋಯಿತು. ಅದಾದಮೇಲೆ ಆತ ವಿಪಾಸನ ಅನ್ನುವಂಥ ಕೋರ್ಸ್ ಮಾಡ್ತೀನಿ ಅಂತ ಇದ್ದಕ್ಕಿದ್ದಾಗಿ ದೊಡ್ಡದಾದಂಥ ಕಾನ್ವಾಯ್ ತಗೊಂಡು ಪಂಜಾಬ್ಗೆ ಹೋದರು. ಪಂಜಾಬ್ನಲ್ಲಿ ಸ್ವಲ್ಪ ದಿವಸ ಏನಾದರೂ ಆಟ ನಡೆಯುತ್ತಾ ಭಗವಂತ್ ಸಿಂಗ್ ಮಾನ್ನ ರೀಪ್ಲೇಸ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದು ಉಂಟು. ಅದ್ರ ಬಗ್ಗೆ ನಾವೆಲ್ಲ ವಿಡಿಯೋ ಮಾಡಿದ್ವಿ.
ಭಗವಂತ್ ಸಿಂಗ್ ಮಾನ್ಗೆ ಇರಿಟೇಟ್ ಆಗುವ ರೀತಿಯಲ್ಲಿ, ಆತ ಕುರ್ಚಿಯಲ್ಲಿ ಕೂತಿರಬಾರ್ದು ಅಷ್ಟು ಕಸಿವಿಸಿ ಮಾಡುವ ರೀತಿಯಲ್ಲಿ ಬಹಳಷ್ಟು ಷಡ್ಯಂತ್ರಗಳನ್ನು ಮಾಡಿದರು. ಅವು ಯಾವ ವರ್ಕ್ ಆಗಲಿಲ್ಲ. ಭಗವಂತ್ ಸಿಂಗ್ ಮಾನ್ನ ಸೈಡ್ಲೈನ್ ಮಾಡಿ ತಮ್ಮ ಒಂದಿ ಮಾಗಧರನ್ನು ಕರ್ಕೊಂಡೋಗಿ ಅವರಿಗೆ ಸಲಹೆಗಾರರು, ಆಮೇಲೆ ಮುಖ್ಯಸ್ಥರು ಅಂತ ಬೇರೆ ಬೇರೆ ಪೋಸ್ಟ್ಗಳನ್ನು ಕೊಟ್ಟರು ಮನೀಶ್ ಸಿಸೋಡಿಯಾ ಇತರರಿಗೆ. ಅದು ಯಾವುದು ವರ್ಕ್ ಆಗಲಿಲ್ಲ. ಈಗ ಎಲ್ಲಿದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂತ ನೋಡಿದರೆ ನಿಮ್ಗೆ ಎಲ್ಲಿಯೂ ಕಾಣ ಸಿಗೋದಿಲ್ಲ. ಎಂಥ ದಯನೀಯ ಸ್ಥಿತಿ ನೋಡಿ. ಒಂದೇ ಒಂದೇ ಒಂದು ಸುದ್ದಿ ಏನಾದರೂ ಅವ್ರ ಬಗ್ಗೆ ಬಂದರೆ ಯಾವ ಕೋರ್ಟಿನಲ್ಲಿ ಯಾವ ಕೇಸ್ ಇವ್ರ ಮೇಲೆ ನಡೀತಾ ಇದೆ, ಯಾವ ಹಂತಕ್ಕೆ ಬಂದಿದೆ. ಯಾಕೆಂದರೆ ಇವ್ರ ಮೇಲಿರುವಷ್ಟು ಹಗರಣ ಯಾವ ಮುಖ್ಯಮಂತ್ರಿ ಮೇಲೂ ಇರಲಿಕ್ಕೆ ಸಾಧ್ಯ ಇಲ್ಲ. ಲಾಲು ಯಾದವ್ ಜೈಲಿಗೆ ಹೋದರು, ಮೇವಿನ ಹಗರಣದಲ್ಲಿ ಜೈಲಿಗೆ ಹೋದರು. ಅರವಿಂದ್ ಕೇಜ್ರಿವಾಲ್ ಹಾಗಲ್ಲ. ಅರವಿಂದ್ ಕೇಜ್ರಿವಾಲ್ ಮೇಲೆ ಇರುವ ಕೇವಲ ಲಿಕ್ಕರ್ ಹಗರಣ ಮಾತ್ರ ಅಲ್ಲ. ಲಿಕ್ಕರ್ ಹಗರಣ ಅಲ್ಲದೆ ಅಲ್ಲಿರುವಂಥ DTS ಬಸ್ಸಿಂದಿದೆ, DTCದಿದೆ, ಆಮೇಲೆ ಅಲ್ಲಿ ನೀರಿನ ಸ್ಕ್ಯಾಮ್ ಇದೆ. ಒಂದಲ್ಲ ಎರಡಲ್ಲ 25 ಕೇಸು, ಸ್ಕೂಲ್ಗಳ ಕೇಸಿದೆ, ಮೊಹಲ್ಲಾ ಕ್ಲಿನಿಕ್ದಿದೆ. ಎಲ್ಲ ಪ್ರಕರಣಗಳಲ್ಲಿಯೂ ಕೂಡ ಒಂದಲ್ಲ ಒಂದು ಇವರ ಇಡೀ ಯಾರ್ಯಾರು ಸಚಿವರಿದ್ದಾರೋ ಎಲ್ಲರೂ ಆರೋಪಿಗಳೇ. ಅಂಥ ದಯನೀಯ ಸ್ಥಿತಿ ಅವ್ರದ್ದು. ಆಮೇಲೆ ಒಂದು ಕೇಸಲ್ಲಿ ತಪ್ಪಿಸ್ಕೊಂಡ್ರೆ ಇನ್ನೊಂದು ಕೇಸಲ್ಲಿ ಸಿಗಾಕೋತಾರೆ, ಇನ್ನೊಂದು ಕೇಸಲ್ಲಿ ತಪ್ಪಿಸ್ಕೊಂಡ್ರೆ ಮತ್ತೊಂದು ಕೇಸಲ್ಲಿ ಸಿಗಾಕೋತಾರೆ. ಕೇಳೋರಿಗೆ DelhiLiquorScam ಬಗ್ಗೆ ಎಲ್ಲಿ ಸುದ್ದಿನ ಎಲ್ಲ ಮುಚ್ಚಾಕ್ಬಿಟ್ರು ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ. ಡೆಲ್ಲಿ ಲಿಕ್ಕರ್ ಸ್ಕ್ಯಾಮ್ದು ಈಗಾಗಲೇ ಚಾರ್ಜ್ ಶೀಟ್ ಕೂಡ ಆಗಿ ಹೋಗಿದೆ. ಈಗ ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಇರೋದು ಕೇವಲ ಮತ್ತು ಕೇವಲ ಜಾಮೀನು ಮೇಲೆ. ಆತ ನಿರ್ದೋಷಿ ಅಂತ ಸಾಬೀತಾಗಿದ್ದಲ್ಲ. ಮನೀಶ್ ಸಿಸೋಡಿಯಾ ಮೇಲೆ ಸ್ಕೂಲ್ದು ಭಾಳ ದೊಡ್ಡ ಸ್ಕ್ಯಾಮ್ ಅವ್ರ ತಲೆ ಮೇಲಿದೆ. ಆತ ಕೂಡ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ ವಿನಃ ಅವರು ನಿರ್ದೋಷಿ ಅಂತ ಸಾಬೀತಾಗಿಲ್ಲ. ಪ್ರಕರಣಗಳೆಲ್ಲ ಗುಪ್ತಗಾಮಿನಿ ಹಾಗೆ ನಡೀತಾ ಇದ್ದಾವೆ. ಯಾವ್ಯಾವ ಪ್ರಾಜೆಕ್ಟನ್ನು ದಿಲ್ಲಿ ಹೊಸ ಸರ್ಕಾರ BJP ಸರ್ಕಾರ ತಗೋತಾ ಇದೆಯೋ ಅದರ ಹಳೆ ಫೈಲ್ ತೆಗೆದ್ರೆ ಇವರ ಅಪಸವ್ಯಗಳು ರಾಶಿ ರಾಶಿಯಾಗಿ ಕಾಣಿಸ್ತಾ ಇದ್ದಾವೆ. ಭ್ರಷ್ಟಾಚಾರ ಯಾವ ಮಟ್ಟಿಗೆ ಮಾಡಿದ್ರು ಅಂತ ನಿರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಅರವಿಂದ್ ಕೇಜ್ರಿವಾಲ್ ಪ್ರಚಾರ ಇಲ್ಲದೆ ಬದುಕಿದಂಥ ಮನುಷ್ಯನೇ ಅಲ್ಲ. ಬೆಳಗ್ಗೆ ಆದರೆ ಟ್ವೀಟ್ ಮಾಡಬೇಕು, ಅದಾದಮೇಲೆ ಪತ್ರಿಕಾಗೋಷ್ಠಿ ಮಾಡಬೇಕು, ಅದಾದಮೇಲೆ ಒಂದು ವಿಡಿಯೋ ಬಿಡಬೇಕು, ಎಲ್ಲ ಪೇಪರಲ್ಲಿ ಈತನ ಜಾಹೀರಾತಿರಬೇಕು, ಸರ್ಕಾರದಿಂದ ಬರುವಂಥ ಎಲ್ಲ ರೆವಿನ್ಯೂ ತೊಗೊಂಡೋಗಿ ಬರೀ ಜಾಹೀರಾತಿಗೆ ಸುರಿತಾ ಇದ್ದಂಥ ಮನುಷ್ಯ. ನೀವು ಯಾವುದಾದ್ರೂ ಹಿಂದಿ ಚಾನಲ್ ನೋಡೋ ಅಭ್ಯಾಸ ಇದ್ದರೆ ಬೆಳಗಿನ 10ರಿಂದ 11, 11ರಿಂದ 12 ಗಂಟೆಗೆ ಆ ಸ್ಲಾಟ್ಗಳು ಅಡ್ವರ್ಟೈಸ್ಮೆಂಟಿಗೆ ಮೀಸಲಾಗಿರುತ್ತೆ, ಸ್ಪಾನ್ಸರ್ಡ್ ಪ್ರೋಗ್ರಾಮ್ಸ್ ಅಂತಾರೆ. ಎಲ್ಲ ಚಾನಲ್ಗಳಲ್ಲಿ, ಹಿಂದಿ ಚಾನಲ್ಗಳಲ್ಲಿ ಅರವಿಂದ್ ಕೇಜ್ರಿವಾಲ್ ಸರ್ಕಾರದ ಸಾಧನೆಗಳು ಅಂತ 20-20 ನಿಮಿಷದ ಬುಲೆಟಿನ್ಗಳು ಬರೋ. ಅಲ್ಲಿಗೆ ಈತ ಯಾವ ಮಟ್ಟಿಗೆ ದುಡ್ಡನ್ನು ಪ್ರಚಾರಕ್ಕಾಗಿ ಚೆಲ್ತಾ ಇದ್ರು ಆಲೋಚನೆ ಮಾಡಿ.
ಈತನ ಮೇಲೆ DelhiLiquorScam ಅಂತು, ಆವಾಗ ಕೂಡ ಈತ ಅಲ್ಲಾಡಲಿಲ್ಲ. ಈತನ ಮೇಲೆ ಶೀಶ್ ಮಹಲ್ ಸ್ಕ್ಯಾಮ್ ಅಂತು, ಆವಾಗಲೂ ಜನ ನನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ಕೊಂಡಿದ್ರು. ಆದರೆ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಜನ ಸುಮ್ಮನೆ ಕಾಯ್ತಾಯಿದ್ರು, ಒಂದು ಚುನಾವಣೆ ಬರಲಿ ಅಂತ ಕಾಯ್ತಾಯಿದ್ರು. ಚುನಾವಣೆ ಬಂದಾಗ ಈತನಿಗೆ ಯಾವ ಬುದ್ಧಿ ಕಲಿಸ್ಬೇಕೋ ಲೋಕಸಭೆಯಲ್ಲಿಯೂ ಕಾಣಿಸಿದರು, ವಿಧಾನಸಭೆಯಲ್ಲೂ ಕಾಣಿಸಿದರು. ಈಗ ಆತನಿಗೆ ಸ್ಪಷ್ಟವಾಗಿ ಗೊತ್ತಿದೆ, ಇನ್ನು ಮುಂದೆ ನಾನು ಸರ್ಕಾರವನ್ನು ನಡೆಸ್ಕೊಂಡು ಮತ್ತೊಂದು ಸಲ ಸರ್ಕಾರವನ್ನು ಸ್ಥಾಪನೆ ಮಾಡೋದು ಮೊದಲಿನಷ್ಟು ಸುಲಭ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಯಾವ ಮಟ್ಟಿಗೆ ದಿಲ್ಲಿಯಲ್ಲಿ ಈಗ ಕೆಲಸ ಮಾಡಲಿಕ್ಕೆ ನರೇಂದ್ರ ಮೋದಿ, AmitShah ಒತ್ತಾಸೆಯನ್ನು ಹಾಕಿದ್ದಾರೆ, ಒತ್ತಡ ಇಟ್ಟಿದ್ದಾರೆ ಅಂತಂದರೆ ಇಡೀ ದಿಲ್ಲಿಯ ಟೋಟಲ್ ಮೇಕ್ ಓವರ್ ಮಾಡುವಂಥ ಹಂತದಲ್ಲಿ ಬಂದಿದ್ದಾರೆ. ಆ ಒಳಗಡೆ ಏನು ಸೇರ್ಕೊಂಡಿತ್ತಲ್ಲ ಕಾಕಸ್ಸು, ಈ ವಲಸಿಗರು ಬಂದು ಸೇರಿಕೊಂಡದ್ದು, ಜುಗ್ಗಿ ಝೋಪಡಿಗಳು, ಸ್ಲಮ್ಗಳು ಎಲ್ಲವನ್ನು ನಿರ್ಮೂಲನೆ ಮಾಡುವ ಕೆಲಸ ನಡೀತಾ ಇದೆ. ಏಕೆಂದರೆ ಜಗತ್ತಿನ ದೃಷ್ಟಿ ಯಾವತ್ತೂ ದಿಲ್ಲಿ ರಾಜಧಾನಿ ಮೇಲೆ ಇರುತ್ತೆ. ಆ ರಾಜಧಾನಿ ಶುಚಿಯಾಗಿರಬೇಕು, ನಿರ್ಮಲವಾಗಿರಬೇಕು, ನೋಡಲಿಕ್ಕೆ ಯೋಗ್ಯವಾಗಿರುವ ಹಾಗೆ ಮಾಡಬೇಕು ಅಂತ ನರೇಂದ್ರ ಮೋದಿಯವರ ಕನಸಾಗಿದೆ. ಹೀಗಾಗಿ ArvindKejriwal ಮತ್ತೊಂದು ಚುನಾವಣೆಯಲ್ಲಿ ಬಂದು ಭಾರತೀಯ ಜನತಾ ಪಾರ್ಟಿಯನ್ನು ಎದುರಿಸಿ ಗೆಲ್ತೀನಿ ಅನ್ನುವಂಥ ಕನಸುಗಳನ್ನ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಸ್ಥಿತಿ ಆಯಿತು. ಈಗ ಇನ್ನೊಂದು ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೇನೆ. ಇವರ ಹೆಸರು JagdeepDhankar ಅಂತೇಳಿ. JagdeepDhankar ಎಷ್ಟು ಹಠಾತ್ತಾಗಿ ತಮ್ಮ ಸ್ಥಾನದಿಂದ ಹೊರಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂತು ಅಂದರೆ, ಅವರನ್ನು ಹೇಗೆ ಪದಚ್ಯುತಗೊಳಿಸಲಾಯಿತು ಅಂತಂದರೆ ಯಾರೂ ಕಲ್ಪನೆಗೆ ಸಾಧ್ಯವೇ ಇರಲಾರ್ದಂಥ ಊಹಾತೀತವಾದಂಥ ಘಟನೆಯಾಗಿ ಹೋಯ್ತದು. ಅದಾದಮೇಲೆ ನಾವು 3-4 ವಿಡಿಯೋ ಮಾಡಿದ್ವಿ, ಕಾರಣಗಳೇನು ಅಂತ ಹುಡುಕಿದ್ವಿ. ಆದರೆ ಸ್ಪಷ್ಟವಾಗಿ, ಅಧಿಕಾರಯುತವಾಗಿ, ಅಧಿಕೃತವಾಗಿ ಇಲ್ಲಿವರೆಗೂ ಸರ್ಕಾರವೂ ಏನು ಹೇಳಿಲ್ಲ. JagdeepDhankar ಕೂಡ ಅದರ ಬಗ್ಗೆ ಒಂದೇ ಒಂದು ಶಬ್ದವನ್ನು ಎಲ್ಲಿಯೂ ಹೇಳ್ತಾ ಇಲ್ಲ. ಮೊದಲನೇದಾಗಿ JagdeepDhankar ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಅಂಥ ಸ್ಥಿತಿಗೆ ಅವ್ರು ಬಂದಿದ್ದಾರೆ. ಅಷ್ಟು ಬೇಗ ನೇಪಥ್ಯಕ್ಕೆ ಹೊರಟೋಗಿದ್ದಾರೆ. ಬೇರೆಯವರು ಬಿಟ್ಬಿಡಿ, ಯಾರು ಜಗದೀಪ್ ಧನ್ಖಡ್ಗೆ ಅನುಕಂಪವನ್ನು ತೋರಿಸಿದ್ರಲ್ಲ ಅವ್ರನ್ನ ಸ್ಥಾನದಿಂದ ತೆಗೆದು ಹಾಕಿದಾಗ, ಅಂದರೆ ರಾಜೀನಾಮೆ ಅವ್ರು ಕೊಟ್ಟ ಸಂದರ್ಭದಲ್ಲಿ ಯಾವ ಕಾಂಗ್ರೆಸ್ ಪಕ್ಷ ಮತ್ತು ಅಖಿಲೇಶ್ ಯಾದವ್ ಥರದವರೆಲ್ಲ ಯಾರು ಸಿಂಪತಿ ತೋರಿಸಿದ್ರಲ್ಲ ಅನುಕಂಪವನ್ನು, ಅವರು ಕೂಡ ಹೋಗಿ ಜಗದೀಪ್ ಧನ್ಖಡ್ನ ಭೇಟಿಯಾಗಿಲ್ಲ. ಉಳಿದ ಯಾವ ಮಾಧ್ಯಮದವ್ರು ಹೋಗಿ ಜಗದೀಪ್ ಧನ್ಖಡ್ದು ಒಂದೇ ಒಂದು ಬೈಟನ್ನು ತೊಗೊಂಡಿಲ್ಲ, ಒಂದು ಅವರ ಸ್ಟೇಟ್ಮೆಂಟ್ ಬರ್ತಾ ಇಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಆ ಮಟ್ಟಿಗೆ ಅವರು ನೇಪಥ್ಯಕ್ಕೆ ಹೋದರು. ಯಾಕೆ ಇವ್ರನ್ನ ಈಗ ಪ್ರಸ್ತಾಪ ಮಾಡಿದೆ ಅಂತ ಮುಂದೆ ಹೇಳ್ತೀನಿ. ಅಂದರೆ ಒಬ್ಬ ವ್ಯಕ್ತಿ ಸ್ಥಾನ ಇಲ್ಲ ಅಂತಂದ ತಕ್ಷಣ ಆತನಿಗೆ ಯಾವ ರೀತಿಯ ಸ್ಥಿತಿ, ಹತಾಶ ಸ್ಥಿತಿ, ದಯನೀಯ ಸ್ಥಿತಿ ಹೋಗ್ತಾರೆ ಅಂತಂದರೆ ಇಡೀ ಜಗತ್ತು, ಇಡೀ ಸಮಾಜ ಅವ್ರನ್ನ ಮರ್ತು ಬಿಡುತ್ತೆ ರಾತ್ರೋರಾತ್ರಿ. ಯಾವುದು ತಲೆ ಮೇಲೆ ಹೊತ್ಕೊಂಡು ಹೋಗಿ ಕುಣಿಸ್ತಾ ಇರುತ್ತೋ, ಯಾವ ಕೀರ್ತಿ ಶನಿ ಅಂಟ್ಕೊಂಡಿರುತ್ತೋ, ರಾತ್ರೋರಾತ್ರಿ ಅದು ಮನುಷ್ಯನನ್ನು ಈ ರೀತಿಯದಾಗಿ ಧರಾಶಾಹಿಯಾಗಿ ಬಿಡ್ತದೆ. ಈಗ ವಿಷಯಕ್ಕೆ ಬರ್ತೀನಿ. ಈಗ ದಾರಿ ಬೇಕಾಗಿರೋದು ಅರವಿಂದ್ ಕೇಜ್ರಿವಾಲ್ಗೆ. ArvindKejriwal ಹೇಗಾದರೂ ಮಾಡಿ ತನ್ನ ಮೇಲಿರುವ ಮೊಕದ್ದಮೆಗಳಿಂದ ಆತ ಹೊರಗಡೆ ಬರಬೇಕು. ಹೊರಗಡೆ ಬರಬೇಕು ಅಂದರೆ ಏನು ಮಾಡಬೇಕು? ಯಾವ ರೀತಿ ಮಾಡಿದರೂ ಅದು ಸಾಧ್ಯ ಇರಲಾರ್ದಂಥ ಸಂದರ್ಭ.
ತನಗೆ ಇರುವಂಥ ಪ್ರಕರಣಗಳು ಇವು ತೀಕ್ಷ್ಣವಾಗಿದ್ದವು, ತಾನು ಜೈಲಿಗೆ ಹೋಗಲೇಬೇಕಾದಂಥ ಪರಿಸ್ಥಿತಿ ಬಂದೇ ಬರ್ತದೆ ಅಂತ ಆತ ಬೇರೆಯವ್ರದ್ರೂ ಸುಳ್ಳು ಹೇಳ್ಬೋದು. ಆದರೆ ಆತನಿಗೆ ಅಂತಃಸಾಕ್ಷಿ ಹೇಳ್ತಾ ಇರತ್ತೆ, ನೀನು ಜೈಲಿಗೆ ಹೋಗ್ತೀಯ ಅಂತ. ಏಕೆಂದರೆ ಮಾಡಿರುವಂಥ ಕಪಟ ಭ್ರಷ್ಟಾಚಾರ ಆತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದೇ ಸಂದರ್ಭದಲ್ಲಿ ಈ JagdeepDhankar ಈತನನ್ನು ಕರೆಸ್ಕೋತಾರೆ. ArvindKejriwal ಅಲ್ಲಿವರೆಗೂ ಯಾವುದಾದ್ರೂ ಒಂದು ಹುಲ್ಲು ಕಡ್ಡಿ ಆಸರೆ ಸಿಗಲಿ ಅಂತ ಕಾಯ್ತಾ ಇದ್ದಂಥ ಮನುಷ್ಯ. ಒಂದು ಹುಲ್ಲು ಕಡ್ಡಿ ಆಸರೆ ಸಿಗಲಿ, ನಾನು ಮುಳುಗಿದವನು ಹೆಂಗಾರ ಮಾಡಿ ಬದುಕೋತೀನಿ ಅಂತ. ಈತ ಸಂಜಯ್ ಸಿಂಗ್ನ ಕರ್ಕೊಂಡು JagdeepDhankar ಹತ್ರ ಹೋಗ್ತಾರೆ. ಒಂದು ಐಡಿಯಾ ಕೊಡ್ತಾರೆ JagdeepDhankar. ನೋಡು, ಸರ್ಕಾರದ ಬಗ್ಗೆ ನನಗೆ ಅಸಹನೆ ಇದೆ, ಈ ಸರ್ಕಾರ ಕೊಡಬೇಕಾದಂಥ ಮಾನ ಮರ್ಯಾದೆ ಯಾವುದು ನನಗೆ ಕೊಡ್ತಾ ಇಲ್ಲ, ಮತ್ತು ನರೇಂದ್ರ ಮೋದಿ ಸರ್ಕಾರವನ್ನು ಸರಿಯಾಗಿ ನಿಭಾಯಿಸ್ತಾ ಇಲ್ಲ, ವಿಪಕ್ಷದಲ್ಲಿ ಇಷ್ಟೆಲ್ಲ ಸೀಟುಗಳಿದ್ದಾವೆ, ನೀವು ಒಂದು ಮನಸ್ಸು ಮಾಡಿದರೆ ಈ ಸಂದರ್ಭದಲ್ಲಿ ಈ ಸರ್ಕಾರವನ್ನು ಆಶ್ಚರ್ಯಗೊಳಿಸ್ಬಿಡ್ಬೋದು, ಆ ಶಕ್ತಿ ಇರೋದು ನಿಮಗೊಬ್ಬರಿಗೆ ArvindKejriwal, ನೀವು ಮಾತ್ರ ಇದನ್ನು ಮಾಡಲಿಕ್ಕೆ ಸಾಧ್ಯ, ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಇದಕ್ಕಿದ್ದ ಹಾಗೆ ArvindKejriwal ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ಏನಿದು, ನಾನು ನನ್ನ ಕಡೆ ರಾಜ್ಯಸಭಾ ಸದಸ್ಯರ ಸಂಖ್ಯೆ ಬೆರಳೆಣಿಕೆ ಎಷ್ಟು, ಸರ್ಕಾರದಲ್ಲಿ ಅತಿ ಹೆಚ್ಚು ಸೀಟ್ ಇರೋದು ಕಾಂಗ್ರೆಸ್ಸಿಗೆ 99, ಅದು ಬಿಟ್ಟರೆ 38-39 ಸೀಟ್ ಅಖಿಲೇಶ್ ಯಾದವ್ಗಿದೆ, ಅದು ನನ್ನ ಹತ್ರ ಏನಿದೆ, ನನ್ನ ಹತ್ರ ಏನೂ ಇಲ್ಲ, ನಾನು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ. ಇಲ್ಲ, ನಾನು ನಿನಗೆ ಒಂದು ಐಡಿಯಾ ಕೊಡ್ತೇನೆ, ನೀನು ಮಾತ್ರ ಸಾಧ್ಯ, ಏಕೆಂದರೆ ನಿನ್ನ ಹತ್ರ ರಾಜ್ಯ ನಾಯಕತ್ವದ ಗುಣ ಇದೆ, ನೀನು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು, ನರೇಂದ್ರ ಮೋದಿನ ಪಲ್ಟಿ ಹೊಡೆಸ್ಬೋದು, ನೀನು ನರೇಂದ್ರ ಮೋದಿ ಮೇಲೆ ಸಿಟ್ಟಿದೆ ತಾನೆ, ನರೇಂದ್ರ ಮೋದಿ ಮೇಲೆ ಈರ್ಷ್ಯೆ ಇದೆ ತಾನೆ, ನರೇಂದ್ರ ಮೋದಿ ಇಳಿಸ್ಬೇಕು ಅಂತಿದೆ ತಾನೆ, ಹಾಗಾದರೆ ನಾನು ಹೇಳಿದ ಕೆಲಸ ಮಾಡು. ಏನು, ನೇರವಾಗಿ ಹೋಗಿ ChandraBabuNaidu ನ ಭೇಟಿಯಾಗು, ಏನಿಲ್ಲ, ಅವ್ರು ಕೊಡುವಂಥ ಸರ್ಕಾರದ ಬೆಂಬಲವನ್ನು ವಾಪಸ್ ತಗೊಳ್ಳೋಕ್ಕೆ ವ್ಯವಸ್ಥೆ ಮಾಡು, ಈ ಕಡೆ ಇಂಡಿಯಾ ಅಲಯನ್ಸನ್ನು ರೆಡಿ ಮಾಡು, ಹೊಸದಾಗಿ ದೊಡ್ಡ ಪಲ್ಲಟವನ್ನು ಉಂಟು ಮಾಡು, ವಿಪ್ಲವ ಆಗಲಿ, ನೀನು ಮುಖ್ಯವಾಹಿನಿಗೆ ಬಾ, ನಿನಗೆ ಸಾಧ್ಯ ಇದೆ, ಅದು ಪ್ರಯತ್ನ ಮಾಡು. ArvindKejriwal ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಸಂಖ್ಯೆ, ನರೇಂದ್ರ ಮೋದಿಯವರ ಶಕ್ತಿ, ನಾನು ಈ ಕೆಲಸ ಮಾಡಿದರೆ ಬಚಾವಾಗ್ತೀನ ಆಲೋಚನೆ ಮಾಡ್ತಾರೆ. ಅಲ್ಲಿ ಶೇಕ್ ಹ್ಯಾಂಡ್ ಮಾಡ್ತಾರೆ, ಹಸ್ತಲಾಘವ ಮಾಡಿ JagdeepDhankarನಿಂದ ಹೊರಗಡೆ ಬರ್ತಾರೆ. ಯಾವ ಕೆಲಸ ಮಾಡ್ತಾರೆ ಅಂತಂದರೆ, ಯಾವ ChandraBabuNaidu ಕಡೆ ಹೋಗುವಂತ ಅವ್ರು ಹೇಳ್ತಾರೋ ಅಲ್ಲಿ ಹೋಗೋದಿಲ್ಲ ಅವರು. ಮೊದಲನೇದಾಗಿ ChandraBabuNaiduಗೂ ಅರವಿಂದ್ ಕೇಜ್ರಿವಾಲ್ಗೂ ಭಾಳ ದೊಡ್ಡ ಸ್ನೇಹ ಏನೂ ಇಲ್ಲ. ChandraBabuNaidu ಎಂಥ ಮುತ್ಸದ್ದಿ ಅಂತಂದರೆ, ಆತ ತನ್ನ ರಾಜಕೀಯ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನೋದು ಆತನ ಫಸ್ಟ್ ಪ್ರಯಾರಿಟಿ ಆಗಿರುತ್ತೆ. ಆತನ ಆದ್ಯತೆ ತನ್ನ ಸರ್ಕಾರ ಉಳಿಬೇಕು, ತನ್ನ ಮಗನಿಗೆ ಮುಂದಿನ ಟರ್ಮ್ನಲ್ಲಿ ಅವಧಿಯಲ್ಲಿ ಆತನನ್ನು ಆ ಗದ್ದುಗೆಗೆ ತಂದು ಕೂಡಿಸ್ಬೇಕು. ವಯಸ್ಸಾಗಿದೆ ಈಗ ಅವರಿಗೆ. 2018ರಲ್ಲಿ ಒಂದು ಸಲ ಎಡವಟ್ಟು ಮಾಡ್ಕೊಂಡಂಥ ಮನುಷ್ಯ ChandraBabuNaidu, ನರೇಂದ್ರ ಮೋದಿ ಅವರನ್ನ ವಿರುದ್ಧ ಹಾಕ್ಕೊಂಡು ಒಂದು ಸಲ ಭಾಳ ದೊಡ್ಡ ಏಟು ತಿಂದ ಮನುಷ್ಯ. ಅದಾದಮೇಲೆ ಜೈಲಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ. ಅದಾದಮೇಲೆ ಸರ್ಕಾರವೇ ಇಲ್ದಂಗಾಗಿ ಆತ ರಾಜಕೀಯವಾಗಿ ನೇಪಥ್ಯ ಹೋಗಿಬಿಡ್ತಾರೆ. 6-7 ಸಲ AmitShah ಅವ್ರ ಕಾಲು ಹಿಡ್ಕೊಂಡ್ಮೇಲೆ ನರೇಂದ್ರ ಮೋದಿ ಅವರ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿ ಮಾತುಕತೆ ನಡೆದು ಸರ್ಕಾರ ರಚನೆ ಆಗುತ್ತೆ ಆಂಧ್ರ ಪ್ರದೇಶದಲ್ಲಿ. ಭಾಳ ಸರ್ಕಸ್ ಮಾಡ್ತಾರೆ, ಭಾಳ ಸೈಕಲ್ ಹೊಡೆದು ಎಲ್ಲ ಮಾಡಿ ಈಗ ಒಳ್ಳೆ ಸ್ಥಾನಕ್ಕೆ ಬಂದಿದ್ದಾರೆ. ಅವ್ರನ್ನ ಅಷ್ಟು ಬೇಗ ಒಪ್ಪಿಸ್ಲಿಕ್ಕೆ ಸಾಧ್ಯ ಇರಲಾರದ ಮಾತು. ಹೋಗಲಿ, ಜಗದೀಪ್ ಧನ್ಕಡಿಗೆ ಏನಾದರೂ ChandraBabuNaidu ಸ್ನೇಹಿತ ಅಲ್ವೇ ಅಲ್ಲ. ಜಗದೀಪ್ ಧನ್ಕಡ್ಗೂ ಚಂದ್ರಬಾಬು ನಾಯ್ಡುಗೂ ಯಾವುದೇ ಪರಿಚಯನೂ ಇಲ್ಲ, ಸ್ನೇಹನೂ ಇಲ್ಲ. ಫೋನ್ ಮಾಡಿ ಇಲ್ಲ ArvindKejriwal ಬರ್ತಾರೆ ಮಾತಾಡು ಅಂತ ಹೇಳಲಿಕ್ಕೆ ಅವ್ರಿಗೂ ಆಗಲ್ಲ. ಹೋದ ತಕ್ಷಣ ಈತನಿಗೆ ಅಪಾಯಿಂಟ್ಮೆಂಟ್ ಸಿಗತ್ತಾ? ಅದು ಸಿಗಲ್ಲ. ಸಿಕ್ಕ ತಕ್ಷಣ ಈ ವಿಷಯವನ್ನು ಮಾತಾಡುವಷ್ಟು ಸಲುಗೆ ಇದೆಯಾ ChandraBabuNaidu ಜೊತೆ? ಅದು ಇಲ್ಲ. ಅಪ್ಪಿತಪ್ಪಿ ಈತ ಹೋಗಿ ChandraBabuNaidu ಹತ್ರ ಹೇಳಿದಾಗ ChandraBabuNaidu ನರೇಂದ್ರ ಮೋದಿಗೆ ಫೋನ್ ಮಾಡಿಬಿಟ್ರೆ ಅನ್ನುವಂಥ ಭಯ, ಆತಂಕ ArvindKejriwal ಕಾಡುತ್ತೆ. ಹಾಗಾದರೆ ಏನು ಮಾಡಬೇಕು? ನಾನು ಬದುಕಬೇಕು, ಜಗದೀಪ್ ಧನ್ಕಡನ್ನು ಬೇಕಾದರೆ ತಳ್ಳೋಣ, ನಾನು ಹೇಗಾದರೂ ಮಾಡಿ ಉಳಿಯೋಣ. ಧೂರ್ತತೆ ಅನ್ನೋದು ಹೇಗಿರುತ್ತೆ ಆಲೋಚನೆ ಮಾಡಿ. ಧೂರ್ತತೆಯ ಕಪಟತನದ ಪರಾಕಾಷ್ಠೆ ಇವೆಲ್ಲ. ನೇರವಾಗಿ ಹೋಗಿ AmitShah ಅವ್ರನ್ನ ಸಂಪರ್ಕ ಮಾಡ್ತಾರೆ. ಸಂಪರ್ಕ ಮಾಡಿ ಯಾವ JagdeepDhankar ಅವರು ಆಫರ್ ಕೊಟ್ಟರು ಅದಕ್ಕಿಂತ ಮುಂಚೆ ಅವರಿಗೆ ಷರತ್ತನ್ನು ಹಾಕ್ತಾರೆ ನರೇಂದ್ರ ಮೋದಿ AmitShah ಅವರಿಗೆ. ನೋಡಿ, ನಾನೊಂದು ಭಾಳ ದೊಡ್ಡದಾದಂಥ ವಿಷಯ ಹೇಳ್ತೀನಿ, ನನ್ನ ಮುಂದೆ ನನ್ನ ಜೀವನದಲ್ಲಿ ಭಾಳ ದೊಡ್ಡ ಮಟ್ಟದ ತೊಂದರೆ ಆಗಲಾರ್ದಂಗೆ ನೀವು ನೋಡ್ಕೋಬೇಕು ಅಂತ ಕಾಲು ಹಿಡ್ಕೋತಾರೆ. ಪ್ರಾಯಶಃ ಒಪ್ಪಿರ್ತಾರೆ AmitShah ಅವರು. ಸಹಾಯ ಯಾವ ರೀತಿ ಮಾಡಬೇಕು, ಕೇಸ್ ವಜಾ ಮಾಡಲಿಕ್ಕೆ ಬರೋದಿಲ್ಲ, ಎಲ್ಲ ಚಾರ್ಜ್ ಶೀಟು FIR ಎಲ್ಲ ಆಗಿದ್ದಾವೆ. ಒಂದಷ್ಟು ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಿಧಾನ ಮಾಡು ಅಂತ ಹೇಳ್ಬೋದೇ ವಿನ ವಜಾ ಮಾಡು ಅಂದರೆ ನರೇಂದ್ರ ಮೋದಿ ಆ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರವನ್ನು ಪೋಷಿಸುವಂಥ ಕೆಲಸವನ್ನು ನರೇಂದ್ರ ಮೋದಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಏನಂದರೆ ಪ್ರಕರಣಗಳು ನಿಧಾನಗತಿಯಲ್ಲಿ ಆಗ್ಬೋದು, ಹೊಸ ಇನ್ನೊಂದಷ್ಟು ಕೇಸ್ಗಳೇನು ಬೀಳ್ತಾ ಇದ್ದಾವೆ ಅದರ ಒಂದು ಸ್ವಲ್ಪ ವಿರಾಮ ಆಗ್ಬೋದು, ಅಲ್ಪ ವಿರಾಮ ಬಿಟ್ಟರೆ ಅರವಿಂದ್ ಕೇಜ್ರಿವಾಲ್ನ ಕಾಪಾಡಲಿಕ್ಕೆ ನರೇಂದ್ರ ಮೋದಿಗೂ ಸಾಧ್ಯ ಇರಲಾರದಷ್ಟು ದೂರದಲ್ಲಿ ArvindKejriwal ಹೋಗಿದ್ದಾರೆ. AmitShah ಹತ್ರ ವಿಷಯ ಹೋಗುತ್ತೆ, ನರೇಂದ್ರ ಮೋದಿಗೆ ವಿಷಯ ತಿಳಿಯುತ್ತೆ. ಈ ರೀತಿಯಾದಂಥ ಆಫರನ್ನು JagdeepDhankar ಕೊಟ್ಟಿದ್ದಾರೆ. ಬೈ ಚಾನ್ಸ್ ನಾ ಈ ಕೆಲಸ ಇವತ್ತು ಅಥವಾ ನಾಳೆ ಮಾಡಲಿಲ್ಲ ಅಂದರೆ ಕಾಂಗ್ರೆಸ್ನವ್ರನ್ನ ಕರೆಸಿ ಇದೇ ಆಫರ್ನ ಅವ್ರಿಗೆ ಕೊಡ್ತಾರೆ, ನಿಮ್ಗೆ ತೊಂದರೆ ಕೊಡೋದಂತೂ ಗ್ಯಾರಂಟಿ. JagdeepDhankar ಏನು ಮಾಡ್ತಿರೋ ಮಾಡಿ, ಕಾಲು ಹಿಡ್ಕೋತಾರೆ, ನೋಡಿ ನನ್ನ ಬಚಾವ್ ಮಾಡಿ, ದಂಡವತ್ ಪ್ರಣಾಮ. ಮುಂದೆ ನಡೆದಂಥ ವಿದ್ಯಮಾನ ನಿಮಗೆ ಗೊತ್ತಿದೆ. ಮುಂದೆ ಇದ್ದಕ್ಕಿದ್ದ ಹಾಗೆ AmitShah ಎಂಟ್ರಿ ಕೊಡ್ತಾರೆ, ಕಿರಣ್ ರಿಜಿಜು ಆ ಕಡೆಯಿಂದ ತಯಾರಿ ಮಾಡ್ಕೋತಾರೆ, ರಾಜೀನಾಮೆ ಈಗಲೇ ಕೊಡಬೇಕು ಅಂತ JagdeepDhankar ಹೇಳ್ತಾರೆ. JagdeepDhankar ಇವತ್ತು ನೇಪಥ್ಯಕ್ಕೆ ಹೋಗಲಿಕ್ಕೆ ArvindKejriwal ಕೂಡ ಕಾರಣ.
ಇದರಿಂದ ಅರವಿಂದ್ ಕೇಜ್ರಿವಾಲ್ಗೆ ಲಾಭ ಏನು? ಮುಂದಿನ ದಿನಗಳಲ್ಲಿ ನಡೆಯುವಂಥ ವಿದ್ಯಮಾನಗಳನ್ನು ಗಮನಿಸಿದಾಗ ನಮಗೆ ಅದರ ಸ್ಪಷ್ಟತೆ ಅರಿವಾಗಬೇಕು. ಒಂದಂತೂ ದಿಟ್ಟ, ನರೇಂದ್ರ ಮೋದಿ ಯಾವುದೇ ಒಬ್ಬ ಭ್ರಷ್ಟನನ್ನು ಪೋಷಿಸುವ ಕೆಲಸವನ್ನಂತೂ ಮಾಡೋದಿಲ್ಲ. ಆಮೇಲೆ ಅರವಿಂದ್ ಕೇಜ್ರಿವಾಲ್ ಅಂತ ಭಸ್ಮಾಸುರನ್ನು ಬೆಳೆಸುವುದರಿಂದ ಪಕ್ಷಕ್ಕೆ ಎಷ್ಟು ಅನಾಹುತ ಇದೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಏನಾಗತ್ತೆ ಕಾದು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.